ಗರ್ಲ್ ಫ್ರೆಂಡ್ ರಿವೀಲ್ ಮಾಡಿದ ಯೂಟ್ಯೂಬರ್ ಸಮೀರ್. ವ್ಯಾಲೆಂಟೈನ್ ಡೇ ಖುಷಿಯಲ್ಲಿ ಎಲ್ಲ ಬಾಯ್ಬಿಟ್ಟ ಸ್ಯಾಮ್. ಲವರ್ಸ್ ಡೇ ಸ್ಪೆಷಲ್ ಫ್ಯಾನ್ಸ್ಗೆ ಇಂಥ ಗುಡ್ ನ್ಯೂಸ್ ಕೊಡೋದಾ? ಲವರ್ಸ್ ಡೇ ಹತ್ರ ಬರ್ತಾ ಇದೆ. ಅನೇಕರು ವ್ಯಾಲೆಂಟೈನ್ಸ್ ಡೇ ಖುಷಿಯಲ್ಲಿದ್ದಾರೆ. ಕನ್ನಡ ಯೂಟ್ಯೂಬರ್ Samsameer ಅವರು ಸಹ ಹುಡುಗಿಯ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಆ ಹುಡುಗಿ ಮುಖವನ್ನು ರಿವೀಲ್ ಮಾಡಿಲ್ಲ. ಅಷ್ಟೇ ಅಲ್ಲದೆ ಹುಡುಗಿಯ ಮುಖವನ್ನು ತೋರಿಸದೆ ಯಾಕೆ ಬ್ಲರ್ ಮಾಡಿದ್ರು ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇನ್ನು ಈ ಬಗ್ಗೆ ಕೂಡ ಅವರು ಮಾತನಾಡಿದ್ದಾರೆ. Samsameer ಅವರು ಲವ್ವಲ್ಲಿ ಬಿದ್ದಿದ್ದಾರೆ. ಹೋಟೆಲ್ನಲ್ಲಿ ಗ್ರ್ಯಾಂಡ್ ಆಗಿ ಸಿನಿಮಿಯ ಸ್ಟೈಲ್ನಲ್ಲಿ ಅವರು ಹುಡುಗಿಯ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಆದರೆ ಹುಡುಗಿ ಮುಖವನ್ನು ಮಾತ್ರ ತೋರಿಸಿಲ್ಲ. ಹಾಗಾದರೆ ಆ ಹುಡುಗಿ ಯಾರು ಗೊತ್ತಾ? ಸಮೀರ್ ಸ್ಯಾಮ್ ಹಾಗೆ ಆ ಹುಡುಗಿ ಕುಟುಂಬದವರು ಸೇರಿಕೊಂಡು ವಯನಾಡಿಗೆ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಹುಡುಗಿ ಜೊತೆ ಹೊರಗಡೆ ಓಡಾಟ ಮಾಡಿದಾಗಲೂ ಸಹ ವ್ಲಾಗ್ ಮಾಡ್ತಾ ಇಲ್ಲ. ಒಂದು ಹಂತಕ್ಕೆ ಬರೋವರೆಗೂ ಹೇಳೋದು ಸರಿಯಲ್ಲ. ಎರಡು ಕುಟುಂಬಗಳು ಸೇರಿಕೊಂಡು ಮಾತನಾಡಬೇಕು. ಇನ್ನು ಮಾತುಕತೆ ಆಗಬೇಕಾಗಿದೆ. ಪರ್ಸ್ನಲ್ ಆಗಿ ಮಾತನಾಡಬೇಕು. ನಮ್ಮಿಬ್ಬರ ಕುಟುಂಬಕ್ಕೆ, ಸ್ನೇಹಿತರಿಗೆ ನಾನು ಯಾರನ್ನ ಲವ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿದೆ ಅಂತ ಸಮೀರ್ ಅವರು ಹೇಳೋದು ಸರಿಯಲ್ಲ ಎಂದು Samsameer ಹೇಳಿದ್ದಾರೆ. ಹಾಗಾದರೆ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆಗೆ, ನಾನು ಯಾವಾಗ ಆ ಹುಡುಗಿಯ ಮುಖವನ್ನು ರಿವೀಲ್ ಮಾಡಬಹುದು, ಯಾವಾಗ ನನಗೆ ಅನುಮತಿ ಸಿಗುತ್ತೋ, ಹಾಗೆ ಯಾವಾಗ ಮದುವೆ ಡೇಟ್ ಫಿಕ್ಸ್ ಆಗುತ್ತೋ ಅಂದು ಮುಖ ರಿವೀಲ್ ಮಾಡ್ತೀನಿ ಅಂತ Samsameer ಅವರೇ ಹೇಳಿದ್ದಾರೆ. ಹಾಗಾದರೆ ಮುಖವನ್ನು ತೋರಿಸದೆ ವ್ಲಾಗ್ ಮಾಡೋದು ಯಾಕೆ ಅನ್ನುವಂತಹ ಪ್ರಶ್ನೆಗೆ, 10 ವರ್ಷದ ಬಳಿಕ ಕೂಡ ಈ ಕ್ಷಣವನ್ನು ನೆನ್ಪಿಟ್ಕೋಬೇಕು ಅಂತ ನಾನು ವ್ಲಾಗ್ ಮಾಡಿ ಮುಖವನ್ನು ಬ್ಲರ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಎಲ್ಲದಕ್ಕಿಂತ ಜಾಸ್ತಿ ಇದು ನನ್ನ ಜರ್ನಿ ಅಂತ Samsameer ಅವರು ಹೇಳಿದ್ದಾರೆ. ಹಾಗೆ ಹಿಂದೊಮ್ಮೆ ಬ್ರೇಕಪ್ ಆಗಿದ್ದಂತಹ ವಿಷಯ ಕೂಡ ಮಾತನಾಡಿ, ಈ ಹಿಂದೆ Samsameer ಅವರು ಇನ್ನೊಬ್ಬ ಯೂಟ್ಯೂಬರ್ ಜೊತೆ ಲವ್ನಲ್ಲಿದ್ದರು. ಆಮೇಲೆ ಇವರಿಬ್ಬರು ಬ್ರೇಕಪ್ ಕೂಡ ಮಾಡಿಕೊಂಡಿದ್ರು. ಈ ಬಗ್ಗೆ ಇವರು ಎಂದೂ ಸಹ ಅವರ ಹೆಸರನ್ನ ಹೇಳದೆ ಬ್ರೇಕಪ್ ಕಾರಣವನ್ನು ಸಹ ಹೇಳಿಲ್ಲ. ಆದರೆ ಬ್ರೇಕಪ್ ಆಗಿದೆ ಅಂತ ಹೇಳಿದ್ದಾರೆ.